ಕೇಳ್ತೀವಿ ಪರಿಹಾರ ಮಾಡ್ತೀವಿ ಹೊಂಟಿಲ್ಲ ನಮ್ಗೆ ಗೊತ್ತಿಲ್ಲ ಅದ್ರ ಬಗ್ಗೆ ನಾವೇನು ಹೋಗುದ್ರೆ ನಿಮ್ಗೆ ಹೇಳ್ತೀವಿ ಅಡ್ವಾನ್ಸ್ ಆಗಿ ಹೇಳ್ತೀವಿ ಇಲ್ಲ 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 ಯಾರು ಹೊಂಟಿಲ್ಲ ಅದ್ರ ಬಗ್ಗೆ ಐಡಿಯಲ್ಲ ಐಡಿಯಾ ಇಲ್ಲ ಅವ್ರು ಹೋಗ್ಬೋದು ಹೋಗ್ತಾರೆ ಗೊತ್ತಿಲ್ಲ ಅದಕ್ಕೆ ಸ್ವಾಭಾವಿಕ ಹೇಳ ಬರಬೇಕು ಹೇಳ ಬರಬೇಕು ಸರ್ ಎಕೆ ಶಿಖರ ಅವರ ಅಭಿಮಾನಿಗಳು ಶಾಸಕರು ಹೇಳ ಇಲ್ಲಿ ಕೈ ಇದೆಯಲ್ಲ ಈಗಲೇ ಹೇಳಿದರು ಹೇಳ್ತಿರ್ತಾರೆ ಅದಿನ್ನ ತಪ್ಪು ಅಂತ ಹೇಳಿಕಾಗಲ್ಲ ಇಲ್ಲ ಇಲ್ಲ ಅದು ನಮಗೆ ಗೊತ್ತಿಲ್ಲ ನೀವು ಹೇಳಿ ನಾವು ಹೇಳಿಲ್ಲ ಸರ್ ಮಾಡಿ ಸೂಚನೆ ನೀಡಿದೆ ಯಾರು ಮಾತಾಡೋಕೋಬೇಡಿ ಕುರಿತು ಅಂತ ಹೇಳಿ ಹಾಗೆ ಹಂಗೇನಿಲ್ಲ ಯಾರು ಹಂಗೇನ ಪಾರ್ಟಿಗೆ ಡ್ಯಾಮೇಜ್ ಆಗ್ಬೋದಂಗ ಹೇಳ್ತಾರೆ ಅಷ್ಟೇ ಪಾರ್ಟಿಗೆ ಡ್ಯಾಮೇಜ್ ಆದರೂ ಸರ್ ಎಲ್ಲರೂ ಮಾತಾಡ್ತನೇ ಇರ್ತಾರೆ ಸರ್ ಸ್ವಚ್ಛೆ ಇಲ್ಲ ಅದು ಈಗ ಇಲ್ಲೇ ಇಲ್ಲ ಇನ್ನೊಂದು ಇಪ್ಪತ್ತೆಪ್ಪ ಹತ್ತು ಎರಡು ನೋಡೋಕೆ ಸರ್ ಸರ್ ಬೆಳಗಾವಿ ಅಲ್ಲಿ ತಹಶೀಲ್ದಾರ್ ಮನೆ ಮೇಲೆ ರೇಡ್ ಆಗುತ್ತೆ ಸರ್ ನಾಲ್ಕು ಕೋಟಿ ಚೆನ್ನಾಗಿ ಸಿಗುತ್ತೆ ಇನ್ನೂ ಅವ್ರ ಮೇಲೆ ಕ್ರಮ ಇಲ್ಲ ಅಲ್ಲೇ ಜಾಸ್ತಿ ಯಾವಾಗಾರ ಯಾವಾಗ ನಾಲ್ಶೀಲ್ದಾರ್ ಸರ್ ಬೆಳೆದ ವಾರ ಆಗಿದೆ ಸರ್ ಇಲ್ಲ ನಾಲ್ಕು ಕೋಟಿ ಇಲ್ಲೇ ಇದ್ರೆ ಕ್ಯಾಶ್ ಅಷ್ಟೇ ಆಗ್ತದ ಸರ್ ಹಾಂ ದಾಖಲೆಗಳ ಏನಿರಬೇಕು ಅದು ಕೃಷಿ ಅದ್ ಕೃಷಿಯರ್ಬೇಕಾರ ಕ್ರಮ ಕೇಳ್ಕೊಳ್ಬೇಕಾರೆ ಲೋಕಾಯುತಿಯಿಂದ ಬರ್ಬೇಕಂತ ನಮಗೆ ಶಿಫಾರಸ್ ಬಂದ್ಮ್ಯಾಗ ಆಕ್ಷನ್ ತೊಂದರ ಡೈರೆಕ್ಟ್ ತಗೊಳಿಕ್ ಬರಂಗಿಲ್ಲ ಹ್ಮ್ ಇಲ್ಲೇ ಅದಲ್ಲ ಇಲ್ಲೇ ಇಲ್ಲೇ ಹೋಗ್ತಾ ನಾವ್ ಇಲ್ಲೇ ಹಿರಣ್ಯಕೇಶ್ ಇದೆ ಘಟಪ್ರಭಾ ಇದೆ ಇಲ್ಲೇ ನಾವು ಮಾಡ್ಬೋದಾ ಮಲ್ಲಿಕಾರ್ಜುನ್ ಖರ್ ಸಾಕಷ್ಟು ಸಾವುಗಳಾಗಿದ್ದಾವೆ ಸಾವುಗಳಾಗಿದ್ದಾವೆ ಮೂವತ್ತು ಮಾತ್ರ ಉತ್ತರ ಪ್ರದೇಶ ಸರ್ಕಾರ ಗೊತ್ತಿಲ್ಲ ತನಿಖೆ ಆಗ್ಬೇಕಲ್ಲ ಎಷ್ಟೊಂದು ನಮಗೆ ಗೊತ್ತಿಲ್ಲದ ಅಂತ ಒಂದು ಅಂದಾಜು ಇದೆ ಯಾಕಂದ್ರೆ ಅಷ್ಟು ದೊಡ್ಡ ಸಂಖ್ಯೆಯಲ್ಲಿ ಆಗಿರ್ಬೋದು ತನಿಖೆ ಆದ್ಮೇಲೆ ಗೊತ್ತಾಗತ್ತೆ ಎಷ್ಟಾಗಿದೆ ಅಂತ ನಿಖರವಾಗಿ